ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ.
ನಮಸ್ಕಾರ. ಇಂದು ನಾವು ಮೈಸೂರು ದಸರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಬ್ಬನಾದ ಆ ಗಜಗಂಭೀರ ಭೀಮನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದೀವಿ.
ಹೌದು,
ನಮ್ಮ ಹತ್ರ ಇರೋ ಮಾಹಿತಿಗಳನ್ನ ಇಟ್ಕೊಂಡು ಈ ಆನೆಯ ಕಥೆಯೇನು, ದಸರಾದಲ್ಲಿ ಅವನ ಪಾತ್ರ ಮತ್ತೆ ಒಟ್ಟಾರೆಯಾಗಿ ಅವನ ಪ್ರಾಮುಖ್ಯತೆ ಏನು ಅಂತ ತಿಳಿಯೋಣ.
ಖಂಡಿತ. ಅವನ ಪ್ರಯಾಣ ಅದು ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹಾಗಾದ್ರೆ ಭೀಮನ ಕಥೆ ಎಲ್ಲಿಂದ ಶುರು ಮಾಡೋಣ? ಅವನು ಹುಟ್ಟು ನಾಗರಹೊಳೆ ಕಾಡಲ್ಲಿ ಅಂತಲ್ವಾ, ಸುಮಾರು ಎರಡ್ ಸಾವಿರನೇ ಇಸ್ವಿ.
ಹೌದು, ಹೆಚ್ಚು ಕಡಿಮೆ ಅದೇ ಸಮಯ. ಆದರೆ ನೋಡಿ, ಕೇವಲ ಎರಡು ವರ್ಷದಲ್ಲಿ, ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಏನಾಯಿತು ಅಂದ್ರೆ ಅವನು ತಾಯಿಯಿಂದ ಬೇರ್ಪಟ್ಬಿಟ್ಟ.
ಓ, ಎರಡು ವರ್ಷದಲ್ಲೇನಾ? ಅದು ಬಹಳ ಕಷ್ಟದ ಪರಿಸ್ಥಿತಿ ಇರ್ಬೇಕಲ್ಲ?
ಹೌದು, ಖಂಡಿತವಾಗಿಯೂ. ತಾಯಿಯಿಂದ ಬೇರ್ಪಟ್ಟ ಮರಿಯಾನೆಗೆ ಮುಂದೇನು ಅನ್ನೋದು ದೊಡ್ಡ ಪ್ರಶ್ನೆ. ಆದರೆ ಅದೃಷ್ಟವಶಾತ್ ನಮ್ಮ ಅರಣ್ಯ ಇಲಾಖೆಯವರು ಅದನ್ನ ರಕ್ಷಿಸಿ ಮಥಿಗೋಡು ಆನೆ ಶಿಬಿರಕ್ಕೆ ತಂದ್ರು.
ಮಥಿಗೋಡು ಅಂದ್ರೆ ಈ ರೀತಿ ತಾಯಿಯಿಂದ ಬೇರ್ಪಟ್ಟ ಮರಿಗಳಿಗೆ ಆರೈಕೆ ಮಾಡೋ ಜಾಗ ಅಲ್ವಾ?
ಹೌದು, ಅಲ್ಲಿಯೇ ಅವನಿಗೆ ಆರೈಕೆ, ತರಬೇತಿ ಎಲ್ಲ ಸಿಕ್ಕಿತು. ಈಗ ನಾವು ನೋಡ್ತಿರೋ ಭೀಮನಿಗೆ ಅದೇ ಅಡಿಪಾಯ.
ಈಗ ಅವನಿಗೆ ಸುಮಾರು ಇಪ್ಪತ್ತೈದು ವರ್ಷ ಇರ್ಬೋದಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ?
ಹೌದು, ಸುಮಾರು ಅಷ್ಟೇ ವಯಸ್ಸು. ಅವನ ದೈಹಿಕ ಸಾಮರ್ಥ್ಯದ ಬಗ್ಗೆ ಹೇಳಲೇಬೇಕು. ಅದರಲ್ಲೂ ಮುಖ್ಯವಾಗಿ ಅವನ ತೂಕ, ಅದು ಬಹಳ ಚರ್ಚೆಯಲ್ಲಿದೆ.
ಹೌದಲ್ಲ, ನಾನು ಕೇಳಿದೀನಿ, ತೂಕ ಒಮ್ಮೆಲೆ ಹೆಚ್ಚಾಗಿದೆ ಅಂತ.
ಹೌದು, ಗಮನಿಸಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವನ ತೂಕ ಎಷ್ಟಿತ್ತು ಅಂದ್ರೆ ಸುಮಾರು ಮೂರ್ ಸಾವಿರದ ನಾನೂರ ಹತ್ತು ಕೆಜಿ ಅಷ್ಟೇ.
ಓ, ಪರವಾಗಿಲ್ಲ.
ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ಕೆಜಿ ಆಯಿತು. ಆಮೇಲೆ ಕೆಲವೇ ತಿಂಗಳಲ್ಲಿ ದಸರಾ ತಯಾರಿ ಹೊತ್ತಿಗೆ ಇನ್ನೂ ನಾನೂರ ಮೂವತ್ತೈದು ಕೆಜಿ ಜಾಸ್ತಿಯಾಗಿ, ಅಂದ್ರೆ ಈಗ ಐದು ಸಾವಿರದ ಮುನ್ನೂರು ಕೆಜಿ ಹತ್ತತ್ರ ಇರಬಹುದು ಅಂತ ಅಂದಾಜು.
ಅಪ್ಪಪ್ಪ, ಇದು ಅಭಿಮನ್ಯುವಿಗಿಂತ ಜಾಸ್ತಿ ಅಲ್ವಾ?
ಹೌದು, ಅಭಿಮನ್ಯುಗಿಂತ ಒಂದು ನೂರ ನೂರೈದು ಕೆಜಿ ಹೆಚ್ಚು. ಈ ತೂಕದ ಹೆಚ್ಚಳ ಏನನ್ನ ತೋರಿಸುತ್ತೆ ಅಂದ್ರೆ ದಸರಾ ಆನೆಗಳಿಗೆ ಕೊಡುವ ಆ ವಿಶೇಷ ಪೋಷಣೆ, ಆ ತರಬೇತಿಯ ತೀವ್ರತೆ, ಅದನ್ನೆಲ್ಲ ಇದು ತೋರಿಸುತ್ತೆ.
ನಿಜ ನಿಜ. ಅವನ ಎತ್ತರ, ದೇಹ ರಚನೆ ಬಗ್ಗೆನೂ ಎರಡ್ ಸಾವಿರದ ಹದಿನೇಳರಲ್ಲೇ ಹೇಳಿದ್ರಂತೆ.
ಹೌದು, ಆಗಲೇ ಗುರುತಿಸಿದ್ರು. ಅವನ ಎತ್ತರ ಸುಮಾರು ಎರಡು ಪಾಯಿಂಟ್ ಏಳು ಮೀಟರು, ಮತ್ತೆ ಅವನ ಬೆನ್ನಿದೆಯಲ್ಲ, ಅದು ಸಮತಟ್ಟವಾಗಿದೆ. ದಂತಗಳು ಅಷ್ಟೇ ಸಮಾನವಾಗಿದೆ. ಇದೆಲ್ಲ ಒಂದು ಒಳ್ಳೆಯ ಆರೋಗ್ಯ ದೇಹಸ್ಥಿತಿಯ ಸೂಚನೆ.
ವಾವ್, ಇಷ್ಟು ವೇಗವಾಗಿ ತೂಕ ಹೆಚ್ಚಿಸ್ಕೊಂಡಿರೋದು ಆಶ್ಚರ್ಯನೇ ಸರಿ. ಸರಿ, ಈಗ ದಸರಾ ವಿಷಯಕ್ಕೆ ಬರೋಣ. ಅವನು ಎರಡ್ ಸಾವಿರದ ಹದಿನೇಳರಿಂದ ಭಾಗವಹಿಸಿದ್ದಾನೆ ಅಲ್ವಾ?
ಹೌದು, ಎರಡ್ ಸಾವಿರದ ಹದಿನೇಳರಿಂದ ಪ್ರತಿ ವರ್ಷ ಬರ್ತಿದ್ದಾನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕನೇ ಬಾರಿ ಆಯಿತು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲೂ ಅವನು ಪ್ರಮುಖ ಆನೆಗಳಲ್ಲೂ ಒಬ್ಬ.
ಅವನ ಮುಖ್ಯ ಪಾತ್ರ ಏನು ಈಗ ದಸರಾದಲ್ಲಿ?
ಸದ್ಯಕ್ಕೆ ಅವನು ಅಭಿಮನ್ಯು ಹೊರುವ ಆ ಚಿನ್ನದ ಅಂಬಾರಿಗೆ, ಅಂದ್ರೆ ಸುಮಾರು ಏಳುನೂರ ಐವತ್ತು ಕೆಜಿ ಭಾರ ಇರ್ತಲ್ಲ, ಅದಕ್ಕೆ ಸಹಾಯಕ ಆನೆ.
ಅಥವಾ ಕೆಲವೊಮ್ಮೆ ನೌಫತಾನೆ ಆಗಿಯೂ ಇರ್ತಾನೆ. ಮೆರವಣಿಗೆಯ ಪ್ರಮುಖ ಭಾಗ ಅವನು.
ಆದ್ರೆ ಅವನಿಗೆ ಮುಂದೆ ಅಂಬಾರಿ ಹೊರುವ ಸಾಮರ್ಥ್ಯ ಇದೆ ಅಂತ ಎರಡ್ ಸಾವಿರದ ಹದಿನೇಳರಲ್ಲೇ ಮಾತಿತ್ತಂತೆ.
ಖಂಡಿತ ಇದೆ. ಆಕ್ಚುಲಿ ಆಗ್ಲೇ ಅವನ್ನ ಆ ದೃಷ್ಟಿಯಿಂದ ನೋಡಿದ್ರು. ಸಾಮಾನ್ಯವಾಗಿ ಆನೆಗಳಿಗೆ ಒಂದು ಮೂವತ್ತೈದು ನಲವತ್ತು ವರ್ಷ ದಾಟಿದ ಮೇಲೆ ಅಂಬಾರಿ ಹೊರುವ ಪಕ್ವತೆ, ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಗಾದ್ರೆ ಭವಿಷ್ಯದಲ್ಲಿ ಆ ಜವಾಬ್ದಾರಿ ಭೀಮನಿಗೆ ಸಿಗೋ ಸಾಧ್ಯತೆ ಇದೆ.
ಹೌದು, ಖಂಡಿತವಾಗಿಯೂ ಎಲ್ಲಾ ಲಕ್ಷಣಗಳೂ ಇವೆ. ಆದರೆ ಒಂದು ವಿಷಯ, ಅವನ ತರಬೇತಿ ಬರೀ ದಸರಾ ಮೆರವಣಿಗೆಗೆ ಸೀಮಿತ ಅಲ್ಲ.
ಓಹೋ, ಹಾಗಂದ್ರೆ ಬೇರೆ ಏನು ತರಬೇತಿ ಕೊಡ್ತಾರೆ?
ಈಗ ದಸರಾ ಅಂದ್ರೆ ರಾಜಪಥದಲ್ಲಿ ನಡೆಯೋದು, ತೂಕ ಹೊತ್ತು ಪ್ರಾಕ್ಟೀಸ್ ಮಾಡೋದು, ಆ ಫಿರಂಗಿ ಶಬ್ದಕ್ಕೆಲ್ಲ ಹೊಂದ್ಕೊಳ್ಳೋದು, ಇದೆಲ್ಲ ಇರುತ್ತೆ.
ಹ್ಮ್
ಆದ್ರೆ ಇದಲ್ದೆ ಭೀಮ ಕಾಡಾನೆಗಳನ್ನ ಸೆರೆಹಿಡಿಯೋ ಆಪರೇಷನ್ ಇದೆಯಲ್ಲ.
ಓ, ಆಪರೇಷನ್.
ಹೌದು, ಆ ಥರದ ಕಷ್ಟದ ಕಾರ್ಯಾಚರಣೆಗಳಲ್ಲೂ ಅವನು ಟ್ರೈನಿಂಗ್ ಪಡೆದಿದ್ದಾನೆ. ಅಭಿಮನ್ಯು ಬೇರೆ ಸೀನಿಯರ್ ಆನೆಗಳ ಜೊತೆ ಕೆಲಸ ಮಾಡಿ ಅನುಭವ ಕೂಡ ಇದೆ.
ಅಂದ್ರೆ ಇವನು ಬರೀ ಉತ್ಸವದ ಆನೆ ಅಲ್ಲ, ಒಂದ್ರೀತಿ ವರ್ಕಿಂಗ್ ಎಲಿಫೆಂಟ್ ಕೂಡ.
ಎಕ್ಸಾಕ್ಟ್ಲಿ. ಅರಣ್ಯ ಇಲಾಖೆಯ ಕಾರ್ಯಾಚರಣೆಗಳಲ್ಲೂ ಅವನು ಬಹಳ ಮುಖ್ಯ ಆನೆ.
ಇಷ್ಟೆಲ್ಲ ಇದ್ರೂ ಅವನ ಸ್ವಭಾವ ಸ್ವಲ್ಪ ತುಂಟಾಟದದ್ದು, ಆದ ಫ್ರೆಂಡ್ಲಿ ಅಂತ ಕೇಳಿದ್ದೆ, ನಿಜಾನಾ?
ಹೌದು ಹೌದು, ಕೇಳಿರೋ ಪ್ರಕಾರ ಭೀಮ ತುಂಬಾ ಸ್ನೇಹಜೀವಿ. ಸ್ವಲ್ಪ ತುಂಟತನ ಇದ್ರೂ ಹೇಳಿದ ಮಾತು ಕೇಳ್ತಾನಂತೆ. ಆಜ್ಞಾಪಾಲಕ.
ಹೆಸರು ಕರೆದ್ರೆ ಬರ್ತಾನಾ?
ಹೌದು, ತಕ್ಷಣ ರಿಸ್ಪಾಂಡ್ ಮಾಡ್ತಾನೆ ಅಂತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವನದ್ದೊಂದು ಸ್ನಾನ ಮಾಡೋ ವಿಡಿಯೋ, ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಹೌದಾ?
ಹೌದು, ಆಗಂತೂ ಭಾರೀ ಫೇಮಸ್ ಆದ. ಆನೆಗೂ ಸೆಲೆಬ್ರಿಟಿ ಸ್ಟ್ಯಾಟಸ್ ಬಂತು ನೋಡಿ.
ಹ್ಮ್ ಹಿಂದೆ ಅರ್ಜುನ ಆನೆ ಇತ್ತಲ್ಲ ಅಂಬಾರಿ ಹೊರತಿದ್ದಿದ್ದು?
ಹೌದು, ಅರ್ಜುನ.
ಅವನ ನೆನಪಲ್ಲಿ ಭೀಮನನ್ನ ಅರ್ಜುನನ ಸಹೋದರ ಅಂತನೂ ಕರೀತಾರಂತೆ ಕೆಲವರು.
ಹೌದು, ಪ್ರೀತಿಯಿಂದ ಹಾಗೆ ಕರೆಯೋರು ಇದ್ದಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ಭೀಮನನ್ನ ನೋಡಿದ್ರೆ ಅವನು ಕೇವಲ ಒಂದು ಆನೆ ಅಲ್ಲ, ಅದಕ್ಕಿಂತ ಹೆಚ್ಚು.
ಖಂಡಿತವಾಗಿಯೂ ಅಲ್ಲ. ಯೋಚನೆ ಮಾಡಿ, ತಾಯಿಯಿಂದ ಬೇರ್ಪಟ್ಟ ಒಂದು ಅನಾಥ ಮರಿ, ಅಲ್ಲಿಂದ ಶುರುವಾಗಿ ದಸರಾ ಮೆರವಣಿಗೆಯ ಮುಖ್ಯ ಆನೆಯಾಗಿ, ಆಮೇಲೆ ಈ ಸಂರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸುವವರೆಗೆ ಅವನ ಪಯಣ ಇದೆಯಲ್ಲ, ಅದು ಅಸಾಮಾನ್ಯ.
ಹೌದು.
ಭೀಮ ಅಂದ್ರೆ ಬರೀ ಆನೆ ಅಲ್ಲ, ಅವನು ಮೈಸೂರು ದಸರಾ ಪರಂಪರೆಯ ಒಂದು ಜೀವಂತ ಭಾಗ, ಕರ್ನಾಟಕ ಅರಣ್ಯ ಇಲಾಖೆಗೆ ಒಂದು ಹೆಮ್ಮೆಯ ಆಸ್ತಿ, ಮತ್ತೆ ವನ್ಯಜೀವಿ ಸಂರಕ್ಷಣೆಯ ಒಂದು ಸಂಕೇತ ಕೂಡ.
ಅವನ ಪಾತ್ರ ಕೇವಲ ಸಾಂಸ್ಕೃತಿಕ ಅಲ್ಲ, ಪರಿಸರ ದೃಷ್ಟಿಯಿಂದಲೂ ಮುಖ್ಯ ಅಂದ್ಹಾಗೆ.
ಖಂಡಿತ, ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ.
ನಿಜಕ್ಕೂ ಭೀಮನ ಕತೆ ಕೇಳಿ ಖುಷಿಯಾಯಿತು. ತುಂಬಾ ಸ್ಫೂರ್ತಿದಾಯಕವಾಗಿದೆ. ತಾಯಿ ಇಲ್ಲದ ಮರಿಯೊಂದು ಇಷ್ಟು ಎತ್ತರಕ್ಕೆ ಬೆಳೆದಿರೋದು ಗ್ರೇಟ್.
ನಂತರ ಆ ಮುಖ್ಯ ಜವಾಬ್ದಾರಿ ಅಂದ್ರೆ ಅಂಬಾರಿ ಹೊರುವ ಜವಾಬ್ದಾರಿ ಭೀಮನಿಗೆ ಬಂದ್ರೆ, ಆ ಪೀಳಿಗೆಯ ಬದಲಾವಣೆ, ಆ ಟ್ರಾನ್ಸಿಷನ್ ದಸರಾ ಇತಿಹಾಸದಲ್ಲಿ ಹೇಗೆ ದಾಖಲಾಗ್ಬೋದು, ಅದು ನೋಡ್ಬೇಕಾದ ವಿಷಯ ಅಲ್ವಾ?
ಬಂದ್ರೆ ಹೌದು, ಅದು ಮುಂದಿನ ದಿನಗಳಲ್ಲಿ
ಗೊತ್ತಾಗುತ್ತೆ, ಕಾದು ನೋಡೋಣ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.